ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ನಮ್ಮ ಸುರತ್ಕಲ್ನಿಂದ ನಂತೂರುವರೆಗಿನ, ಅದೇ ರೀತಿ ನಂತೂರಿನಿಂದ ಬೀಚ್ ರೋಡ್ವರೆಗಿನ ಈ ರಸ್ತೆಯ ಮಧ್ಯೆ ನಂತೂರು ಮತ್ತು ಸುರತ್ಕಲ್ನ ಮಧ್ಯೆ ಸುಮಾರು ಹದಿನೆಂಟು ಕಿಲೋಮೀಟರ್ನ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಇದು ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು ಮತ್ತು ರಸ್ತೆ ಗುಂಡಿಗಳಿಂದಾಗಿ ಇವತ್ತು ವಾಹನ ಸಂಚಾರಕ್ಕೆ ಆಗದ ಒಂದು ಪರಿಸ್ಥಿತಿಯಲ್ಲಿದೆ. ವಾಹನದಲ್ಲಿ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಅಂದರೆ ಬಹಳ ವೇಗವಾಗಿ ಹೋಗುವಂಥ ರಸ್ತೆ. ಆ ರಸ್ತೆದ ಮಧ್ಯದ ಮಧ್ಯದಲ್ಲಿ ಆಗಿರ್ತಕ್ಕಂಥ ಹೊಂಡಗಳಿಗೆ ಬಿದ್ದು ಪ್ರತಿನಿತ್ಯ ಕೂಡ ವಾಹನ ಸವಾರರು, ದ್ವಿಚಕ್ರ ವಾಹನ ಸವಾರರು ಪ್ರತಿನಿತ್ಯ ಕೂಡ ಸಾವಿಗೀಡಾಗುವಂಥದ್ದು ಮತ್ತು ಕೈಕಾಲು ಮುರಿದುಕೊಂಡು ನೋವು ಅನುಭವಿಸ್ತಕ್ಕಂಥ ಒಂದು ವಾತಾವರಣ ಇದೆ. ಇವತ್ತು ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಈ ರೀತಿಯ ನಿರ್ಲಕ್ಷ್ಯವನ್ನು ವಿರೋಧಿಸಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ನಂತೂರು ಸರ್ಕಲ್ ಏನಿದೆ ಅದು Mangalore ನಗರಕ್ಕೆ ಒಂದು ಪ್ರಧಾನವಾದಂಥ ಒಂದು ದ್ವಾರ, Mangalore ನಗರಕ್ಕೆ ಸ್ವಾಗತ ಮಾಡ್ತಕ್ಕಂಥ ಒಂದು ಸರ್ಕಲ್. ಅಲ್ಲಿಯೇ ಪ್ರತಿನಿತ್ಯವೂ ಕೂಡ ವಾಹನ ದಟ್ಟಣೆ ಇವತ್ತು ಯಾವ ರೀತಿಯಲ್ಲಿದೆ ಅಂತ ಹೇಳಿದರೆ, ಒಂದು ನಂತೂರು ಸರ್ಕಲ್ನ ದಾಟಬೇಕಾದ್ರೆ ಮೂವತ್ತರಿಂದ ನಲವತ್ತೈದು ನಿಮಿಷ ಆ ಸರ್ಕಲ್ನಲ್ಲಿ ನಿಲ್ಲಬೇಕಾದಂಥ ಪರಿಸ್ಥಿತಿ. ಆ ಒಂದು ವಾಹನ ದಟ್ಟಣೆಯನ್ನು, ಸಂಚಾರ ದಟ್ಟಣೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಮೇಲ್ಸೇತುವೆ ಮಾಡಬೇಕು ಅಂತ ಹೇಳಿ ಕಳೆದ ಹತ್ತು ವರ್ಷಗಳಿಂದ ಕೇಳ್ತಾ ಇದ್ರು ಕೂಡ ಇವತ್ತಿನವರೆಗೆ ಕೂಡ ಅಲ್ಲಿ ಕಾಮಗಾರಿಗಳು ಆಗ್ತಾ ಇಲ್ಲ. ಇನ್ನೊಂದು, ನಮ್ಮ ಸುರತ್ಕಲ್ನ ಹೋಗುವಂಥ ಸಂದರ್ಭದಲ್ಲಿ ಕೂಳೂರು ನದಿಯ ಮೇಲೆ ಹಾಕಿರ್ತಕ್ಕಂಥ ಸೇತುವೆ, ಆ ಕಮಾನು ಸೇತುವೆ ಬಹಳ ಹಳೆಯ ಕಾಲದ್ದು, ಅದು ಇವತ್ತು ಕುಸಿಯುವ ಭೀತಿಯಲ್ಲಿದೆ. ಆ ಒಂದು ಹೆದ್ದ ಆ ಒಂದು ಸೇತುವೆ ಮೇಲೆ ಸಂಚಾರ ಮಾಡಬಾರ್ದು ಅಂತ ಹೇಳಿ ಒಂದು ಐದಾರು ವರ್ಷದ ಹಿಂದೆ ಇಲ್ಲಿನ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ನೀಡಿದರು. ಅದು ಕುಸಿಯುವ ಭೀತಿಯಲ್ಲಿದೆ, ಅಪಾಯಕಾರಿ ಸ್ಥಿತಿಯಲ್ಲಿದೆ. ಅದೇ ಹೆದ್ದಾರಿ ಸೇತುವೆ ಮೇಲೆ ಇವತ್ತು ಜನ ಸಂಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಆ ಸೇತುವೆ ನಿರ್ಮಾಣ ಕಾಮಗಾರಿಯನ್ನು ಆರಂಭ ಮಾಡಿ ನಾಲ್ಕರಿಂದ ಐದು ವರ್ಷ ಕಳೆದರೂ ಕೂಡ ಇವತ್ತು ಕೂಡ ಐವತ್ತು ಪರ್ಸೆಂಟ್ ಕಾಮಗಾರಿ ಅದು ಪೂರ್ಣ ಆಗಿಲ್ಲ. ಇವತ್ತು ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಪ್ರತಿನಿತ್ಯವನ್ನು ಸಂಭವಿಸ್ತಕ್ಕಂಥ ಆ ಒಂದು ರಸ್ತೆ ಅಪಘಾತಗಳನ್ನು ಇವತ್ತು ನಿಲ್ಲಬೇಕಾದ್ರೆ ಇವತ್ತು ಇಲ್ಲಿನ ಸಂಸದರು, ಇಲ್ಲಿನ ಶಾಸಕರು ನೀವು ಮಾತಾಡಬೇಕು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ತಪ್ಪಿನಿಂದಾಗಿ ಗುಂಡಿ ತಪ್ಪಿಸುವ ಗಡಿಬಿಡಿಯಲ್ಲಿ ಅದೆಷ್ಟೋ ಯುವಕರು ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಆ ಈ ರಸ್ತೆಗೆ ರಸ್ತೆ ಗುಂಡಿಯಿಂದಾಗಿ ಅಪಘಾತ ಸಂಭವಿಸಿದರೆ ಒಂದೇ ಒಂದು ಪೊಲೀಸ್ ಕೇಸುಗಳು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಮೇಲೆ ಆಗುವುದಿಲ್ಲ. ಬದಲಾಗಿ ವಾಹನ ಸಂಚಾರ ಮಾಡ್ತಕ್ಕಂಥವರ ಮೇಲೆ ಕೇಸುಗಳು ದಾಖಲಾಗ್ತದೆ. ಇವತ್ತೊಂದು ಜನಪರವಾದಂಥ ಹೋರಾಟ ಮಾಡಬೇಕಾದ್ರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಈ ಒಂದು ನಿರ್ಲಕ್ಷ್ಯತನ, ಈ ರಾಷ್ಟ್ರೀಯ ಹೆದ್ದಾರಿಯ ಈ ಒಂದು ಸಮಸ್ಯೆಯ ಗಂಭೀರತೆ ಇದ್ದರೂ ಕೂಡ ನಾವು ಜನಪರವಾದ ಈ ಒಂದು ಹೋರಾಟ ಮಾಡಬೇಕಾದ್ರೆ ಒಂದು ವಾರ ಹತ್ತು ದಿನದ ಹಿಂದೆ ಪೊಲೀಸರ ಅನುಮತಿಯನ್ನು ಕೇಳಿದ್ರು ಕೂಡ ಕೊನೆ ಕ್ಷಣದಲ್ಲಿ ಅನುಮತಿಯನ್ನು ನಿರಾಕರಣೆ ಮಾಡ್ತಾರೆ. ಇವತ್ತು ಜನಪರವಾದಂತಹ ಹೋರಾಟವನ್ನು ಮಾಡಬೇಕಾದ್ರೆ ಇವತ್ತು ಪರಿ ಅನುಮತಿಯನ್ನು ನಿರಾಕರಿಸಿ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾರೆ. ಇವತ್ತು ನಾವು ಶಾಂತಿಯುತವಾಗಿ ರಸ್ತೆಯನ್ನು ತಡೆಯನ್ನು ಮಾಡದೆ, ಹೆದ್ದಾರಿ ತಡೆಯನ್ನು ಮಾಡದೆ ಶಾಂತಿಯುತವಾಗಿ ಧರಣಿ ಮಾಡಬೇಕಾದ್ರೂ ಕೂಡ ಪೊಲೀಸರ ಪರ ಅನುಮತಿ ನಿರಾಕರಣೆ ಮಾಡ್ತಾ ಇರುವಂಥದ್ದು ಇದು ಒಪ್ತಕ್ಕಂಥದ್ದಲ್ಲ. ಜನಪರವಾದಂಥ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಶ್ನೆ ಎದುರಾದರೆ ನಾವು ಹೋರಾಟವನ್ನು ಮಾಡಿ ಮಾಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಮುಂದೋಗ್ತೀವಿ. ಇವತ್ತು ಹೋರಾಟಗಾರರಿಗೆ ಪೊಲೀಸರ ಕೇಸುಗಳು ಅಥವಾ ಪೊಲೀಸರ ಯಾವುದೇ ರೀತಿಯ ಕ್ರಮಗಳು ಇವತ್ತು ಜನಪರವಾದಂಥ ಸಮಸ್ಯೆಗಳ ಮುಂದೆ ಯಾವುದೂ ಅಲ್ಲ, ಜನಪರ ಜನರಿಗಾಗಿ, ಜನರ ಆ ಬೇಡಿಕೆಗಾಗಿ ನಾವು ಹೋರಾಟ ಮಾಡುವಂಥದ್ದು.
ಒಂದು ಈ ರಾಷ್ಟ್ರೀಯ ಹೆದ್ದಾರಿ ನಂತೂರು ಸುರತ್ಕಲ್ ಹೆದ್ದಾರಿ ಸಮಸ್ಯೆಗಳ ಆಗರ. ಮಂಗ ಇಡೀ ದೇಶದ ಅತ್ಯಂತ ಜನ ನಿಬಿಡ ಹೆದ್ದಾರಿಗಳಲ್ಲಿ ಇದು ಕೂಡ ಒಂದು. ಆದರೆ ಅತ್ಯಂತ ದೇಶದ ಅತ್ಯಂತ ಕುಖ್ಯಾತ ಹೆದ್ದಾರಿಗಳಲ್ಲಿ ಒಂದು. ಇಲ್ಲಿ ಆಗುವಷ್ಟು ಅಪಘಾತಗಳು, ಪ್ರಾಣಹಾನಿ ಬಹುಶಃ ಬೇರೆ ಯಾವುದೇ ಹೆದ್ದಾರಿಯ ಭಾಗದಲ್ಲಿ ಆಗಲಿಕ್ಕಿಲ್ಲ. ಇಂತಹ ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡದೆ ಒಂದು ಐದಾರು ವರ್ಷಗಳು ದಾಟ್ತು. ಈ ಹೊಂಡ ಗುಂಡಿಗಳು ಮುಚ್ಚದೆ ದಿನನಿತ್ಯ ಅದಕ್ಕೆ ಬಿದ್ದು ಇವತ್ತು ವಾಹನ ಸವಾರರು ಪ್ರಾಣಗಳನ್ನು ಕಳ್ಕೊಳ್ತಾ ಇದ್ದಾರೆ, ಕೈಕಾಲು ಮುರ್ಕೊ ಮುರಿದು ಹೋಗ್ತಾ ಇದೆ. ನಾವು ಹಲವು ಬಾರಿ ಬೇಡಿಕೆಯನ್ನು ಇಟ್ಟರೂ ಕೂಡ ಇದನ್ನು ರಿಪೇರಿ ಮಾಡದೇ ಇರೋದ್ರಿಂದ ನಾವು ಇವತ್ತು ಈ ಧರಣಿಗೆ ಕೂತಿದ್ದೀವಿ. ಅದರ ಜೊತೆಯಲ್ಲಿ ಈ ಒಂದು ಕೂಲೂರು ಹಳೆ ಕಮಾನು ಸೇತುವೆ ಮುರಿದು ಬೀಳ್ತದೆ, ಅದರ ಮೇಲೆ ವಾಹನ ಸಂಚಾರ ಮಾಡಬಾರ್ದು ಅಂತ ಹೇಳಿ ಹೆದ್ದಾರಿ ಪ್ರಾಧಿಕಾರ ಆ ಜಿಲ್ಲಾಡಳಿತಕ್ಕೆ ನೋಟಿಸ್ ಕಳಿಸಿ ಆರು ವರ್ಷ ದಾಟ್ತು. ಆದರೆ ಇಲ್ಲಿ ಬಂದ್ ಮಾಡುವ ಸ್ಥಿತಿ ಇಲ್ಲದೇ ಇರೋದ್ರಿಂದ, ವಾಹನ ಸಂಚಾರ ನಿಷೇಧ ಇಲ್ಲದೇ ಇರೋದ್ರಿಂದ ಇವತ್ತು ಅಪಾಯಕಾರಿ ಸ್ಥಿತಿಯಲ್ಲಿ ವಾಹನ ಸಂಚಾರ ಆಗ್ತಾ ಇದೆ. ಪರ್ಯಾಯವಾಗಿ ನಿರ್ಮಾಣ ಆಗ್ತಾ ಇರುವಂಥ ಸೇತುವೆ ಏನಿದೆ, ಹೊಸ ಸೇತುವೆ ನಾಲ್ಕು ವರ್ಷ ಆದರೂ ಕೂಡ ಇನ್ನೂ ಕುಂಟ್ತಾ ಇದೆ, ಪಿಲ್ಲರ್ಗಳೇ ಮುಗ್ದಿಲ್ಲ, ಈಗ ಮತ್ತೆ ಕೆಲಸ ನಿಂತಿದೆ. ಅದನ್ನು ತಕ್ಷಣ ಪೂರ್ಣಗೊಳಿಸಬೇಕು. ಮತ್ತು ನಂತೂರು ಅತ್ಯಂತ ಹೆಚ್ಚು ಬ್ಲಾಕ್ ಆಗುವಂಥ, ಅತ್ಯಂತ ಹೆಚ್ಚು ವಾಹನ ದಟ್ಟೆ ಇರುವಂಥ, ದಟ್ಟಣೆ ಇರುವಂಥ, ಅಪಘಾತಗಳಾಗುವ, ಸಾವು ನೋವು ಆಗುವಂಥ ಒಂದು ಪ್ರದೇಶ. ಅಲ್ಲಿ ಫ್ಲೈಓವರು ದಶಕದ ಹಿಂದೆ ಆಗಬೇಕಿತ್ತು, ಮೇಲ್ಸೇತುವೆ ಮಾಡಲಿಲ್ಲ. ಇತ್ತೀಚೆಗೆ ನಮ್ಮೆಲ್ಲರ ಬೇಡಿಕೆಯಿಂದ ಅಲ್ಲಿ ಕಾಮಗಾರಿ ಆಮ ಆರಂಭ ಮಾಡಿದ್ದಾರೆ, ಮತ್ತೆ ಕಾಮಗಾರಿ ನಿಂತಿದೆ, ಇನ್ನು ವಿವಿಧ ಕಾರಣಗಳನ್ನ ಹೇಳ್ತಾ ಇದ್ದಾರೆ. ಅದರಿಂದಾಗಿ ಅದಕ್ಕೆ ಒಂದು ಕಾಲಮಿತಿಯನ್ನು ನಿಗದಿ ಮಾಡಿ ವೈಜ್ಞಾನಿಕವಾಗಿ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಅನ್ನುವಂಥ ಬೇಡಿಕೆ ಇಟ್ಕೊಂಡು ನಾವೊಂದು ಧರಣಿಗೆ ತೀರ್ಮಾನ ಮಾಡಿದ್ವಿ. ಸಾಂಕೇತಿಕವಾದಂಥ ಒಂದು ಶಾಂತಿಯುತವಾದ ಧರಣಿ. ಆದರೆ ಪೊಲೀಸ್ ಕಮಿಷನರ್ ನಾವು ಅರ್ಜಿ ಹಾಕಿ ಹನ್ನೆರಡು ದಿನ ಆದರೂ ಕೂಡ ಇವತ್ತು ಕೊನೆಯ ದಿನ ನಮಗೆ ನೋಟಿಸ್ ಜಾರಿ ಮಾಡಿ ನೀವು ಧರಣಿ ಮಾಡುವಂಗಿಲ್ಲ, ನೀವು ಪ್ರತಿಭಟನೆ ಮಾಡುವಂಗಿಲ್ಲ, ನೀವು ಹೆದ್ದಾರಿ ಇಲಾಖೆ ಅನುಮತಿ ಮಾಡಿ ಪಡೆದಿಲ್ಲ, ನಗರ ಪಾಲಿಕೆ ಅನುಮತಿ ಪಡೆದಿಲ್ಲ ಅಂತ ಏನೇನೋ ನೆಪಗಳನ್ನು ಹೇಳಿ ನಮಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ನಾವು ಇದನ್ನು ಖಂಡಿಸ್ತೀವಿ. ಮಾತ್ರ ನಾವು ನಮ್ಮ ಪ್ರತಿಭಟನೆಯನ್ನು ಕೈ ಬಿಡ್ತಾ ಇಲ್ಲ. ನಮಗೆ ಇವತ್ತು ಟೆಂಟ್ ಹಾಕ್ಲಿಕ್ಕೆ, ಶಾಮಿಯಾನ ಹಾಕ್ಲಿಕ್ಕೆ ಅವ್ರು ಬಿಟ್ಟಿಲ್ಲ, ಧ್ವನಿವರ್ಧಕ ಬಳಸಲು ಅವ್ರು ಬಿಟ್ಟಿಲ್ಲ. ಆದರೂ ಕೂಡ ನಾವು ಬಿಸಿಲಲ್ಲಿ ಕೂತಿದ್ದೀವಿ, ನಮ್ಮ ಮನೆಗೆ ತಗೊಂಡು ಹೋಗ್ಲಿಕ್ಕಲ್ಲ.